ಕದ್ರಾ ಅಣೆಕಟ್ಟಿನಿಂದ ನೀರು ಹೊರಬಂದ ಪರಿಣಾಮ ಕದ್ರಾ ಸುತ್ತಮುತ್ತಲ ಪ್ರದೇಶದಲ್ಲಿ ಭಾರೀ ಪ್ರಮಾಣದಲ್ಲಿ ಹಾನಿಯಾಗಿದ್ದು, ಹಾನಿಯ ವೀಕ್ಷಣೆಗೆ ಬಂದ ಸಿದ್ದರಾಮಯ್ಯ ಬಳಿ ಈ ಸಂದರ್ಭದಲ್ಲಿ ಸಂತ್ರಸ್ತರು ತಮ್ಮ ಸಂಕಷ್ಟವನ್ನ ಹೇಳಿಕೊಂಡಿದ್ದಾರೆ. ಕದ್ರಾ ಡ್ಯಾಂ ನೀರು ಬಿಡೋ ಮೊದಲು ಅಧಿಕಾರಿಗಳು ಮುನ್ಸೂಚನೆ ನೀಡಿಲ್ಲ ಎಂದು ಸಂತ್ರಸ್ತರು ಹೇಳಿದಾಗ ಸ್ಥಳದಲ್ಲಿದ್ದ ಕೆಪಿಸಿ ಅಧಿಕಾರಿ ಬಳಿ ಯಾವ ತರಹದ ಮುನ್ಸೂಚನೆ ನೀಡಿದ್ದೀಯಯ್ಯ ಎಂದು ಅಧಿಕಾರಿಯನ್ನ ಸಿದ್ದರಾಮಯ್ಯ ಪ್ರಶ್ನಿಸಿದರು. ಹದಿನಾಲ್ಕು, ಹದಿನೆಂಟು, ಇಪ್ಪತ್ತೊಂದು ಜುಲೈಗೆ ನೋಟಿಸ್ ನೀಡಿ ಇಪ್ಪತ್ತೆರಡರಿಂದ ಡ್ಯಾಂನಲ್ಲಿ ನೀರು ಬಿಟ್ಟಿದ್ವಿ ಎಂದು ಅಧಿಕಾರಿ ಉತ್ತರಿಸಿದರು. ಅಧಿಕಾರಿ ಉತ್ತರ ಕೇಳಿ ಅಸಮಾಧಾನಗೊಂಡ ಸಿದ್ದು, ನೀರು ಬಿಡೋದಂದ್ರೆ ಜನರಿಗೆ ತಿಳಿ ಹೇಳೋದಲ್ವೇನ್ರಿ? ಜನರು ಸ್ಥಳದಿಂದ ಸುರಕ್ಷಿತ ಪ್ರದೇಶಕ್ಕೆ ಹೋಗಿದ್ದಾರೆಂದು ನೋಡಿದ್ರಾ? ಜನರು ಸುರಕ್ಷಿತ ಪ್ರದೇಶಕ್ಕೆ ಯಾಕೆ ಹೋಗಿಲ್ಲಂತ ನೋಡ್ಕೊಂಡಿಲ್ಲ. ಜನರಿಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ನೀಡಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹಲವು ಮನೆಗಳು ಬಿದ್ದಿದ್ದರಿಂದ ಅದರ ಅನುಭವ ನಿಮಗಿತ್ತು. ಜನರು ಯಾಕ್ರಿ ಸುಳ್ಳು ಹೇಳುತ್ತಾರೆ? ನೀರು ಎಷ್ಟು ಬರ್ತಿದೆ ಎಂದು ಗೊತ್ತಿದ್ರೂ ಇಪ್ಪತ್ನಾಲ್ಕು ಗಂಟೆ ಮುಂಚಿತವಾಗಿ ಹೇಳ್ಬೇಕಲ್ವಾ? ಕಂದಾಯ ಅಧಿಕಾರಿಗಳನ್ನ ಕರೆಸಿ ಜನರನ್ನ ಖಾಲಿ ಮಾಡಿಸಿ ಕಳಿಸಬೇಕಿತ್ತು. ಜನರಿಗೆ ಸರಿಯಾದ ಮಾಹಿತಿ ನೀಡದ್ದು ಅಧಿಕಾರಿಗಳ ಮೊದಲ ತಪ್ಪು. ಕೆಪಿಸಿಎಲ್ನ ಖಾಲಿ ಜಾಗದಲ್ಲಿ ಒಂದು ಪ್ಲಸ್ ಅಥವಾ ಎರಡು ಪ್ಲಸ್ ಮಲ್ಟಿ ಬಿಲ್ಡಿಂಗ್ ಕಟ್ಟಿಕೊಡೋದಲ್ವೇನ್ರಿ? ನಿಮಗೆ ಬಡವರ ಜೀವನ ಗೊತ್ತಾಗಲ್ವೇನ್ರಿ ಎಂದು ಸಿದ್ದರಾಮಯ್ಯ ಕೆಪಿಸಿಎಲ್ನ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು.
ಸರ್, ಇಪ್ಪತ್ತೆರಡನೇ ತಾರೀಕಿಗೆ ಸರ್ ನಮಗೆ one point five lakhs cusecs inflow ಬರ್ತಾ ಇತ್ತು ಸರ್. ಆ ದಿನ ನಾವು ಎಲ್ಲ ಇನ್ಫಾರ್ಮ್ ಕೆಳಗಡೆ ಡೌನ್ ಸ್ಟ್ರೀಮ್
ನೋಡಪ್ಪ, ಇಂಜಿನಿಯರ್, ಚೀಫ್ ಇಂಜಿನಿಯರ್, ನೀವು ನೀವು ನೋಡ್ಕೋಬೇಕಲ್ವೇನ್ರಿ? ನೀವು ಅಲ್ಲೇ ಇದ್ದಿ, ಅಲ್ಲೇ ಇಟ್ಕೊಂಡಿದ್ದೀರಿ.
ಸರ್, ಹಂತ ಹಂತವಾಗಿ ನೀರು ಬಿಟ್ಟಿದ್ದೀವಿ.
People are telling we have not been informed before the releasing of the water ಅಂತ ಹೇಳ್ತಾರೆ ಅಲ್ವಾ? ನೀರೆಲ್ಲ ಮನೆಗಳಿಗೆ ನುಗ್ಗಿದಾವೆ. ಮತ್ತೆ ಎರಡನೇ ಸಾರಿ ಎಚ್ಚರಿಕೆ ವಹಿಸ್ಬೇಕಾಗಿತ್ತಲ್ವಾ? ಜನ ಯಾಕೆ ಸುಳ್ಳು ಹೇಳ್ತಾರೆ? ಜನ ಯಾಕೆ ಸುಳ್ಳು ಹೇಳ್ತಾರೆ?
ಕೆಪಿಸಿಎಲ್ ಅಧಿಕಾರಿಗಳಲ್ಲಿ ಬೋಟ್ ಎಷ್ಟಿದೆ ಎಂದು ಸತೀಶ್ ಸೈಲ್ ಕೇಳಿದಾಗ ಅವರಿಗೆ ಕೇಳಿ ಪ್ರಯೋಜನವಿಲ್ಲ ಎಂದ ಸಿದ್ದು, ಕೆಪಿಸಿಎಲ್ ಎಂಡಿಗೆ ನೋಟಿಸ್ ನೀಡಿ ಮಾತಾಡ್ತೇನೆ. ಅರಣ್ಯ ಇಲಾಖೆಯವರು ಜನರನ್ನ ಒಕ್ಕಲೆಬ್ಬಿಸುವ ಕೆಲಸ ನಡೆಸಬಾರ್ದು. ಕೆಪಿಸಿಎಲ್ ಖಾಲಿ ಕ್ವಾರ್ಟರ್ಸ್ಗಳಲ್ಲಿ ಸಂತ್ರಸ್ತರಿಗೆ ಅವಕಾಶ ನೀಡಿ ಸಂತ್ರಸ್ತರಿಗೆ ಪರಿಹಾರದ ಬಗ್ಗೆ ಮುಖ್ಯಮಂತ್ರಿಗಳಲ್ಲಿ ಮಾತಾಡ್ತೇನೆ ಎಂದು ಸಿದ್ದರಾಮಯ್ಯ ಹೇಳಿದರು.